ಬಿಗ್ ಬಾಸ್ನಲ್ಲಿ ಹೊಸ ವರ್ಷದ ದಿನ ಬಿಗ್ ಶಾಕನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಇವ್ರು ಕೊಟ್ಟಂಥ ಶಾಕ್ ಏನು, ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಡಲಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಬಿಗ್ ಬಾಸ್ನಲ್ಲಿ ಒಂದು ಬಿಗ್ ಶಾಕನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಇಲ್ಲಿ ಬಿಗ್ ಬಾಸ್ ಸೆಲೆಬ್ರೇಷನಲ್ಲಿ ಹೊಸ ಬಟ್ಟೆಗಳನ್ನು ಹಾಕಿಕೊಂಡು ಬಂದು ಗಾರ್ಡನ್ ಏರಿಯಾದಲ್ಲಿ ಡಿಜೆ ಹಾಕಿದ್ದೀವಿ, ಡ್ಯಾನ್ಸ್ ಮಾಡಿ ಅಂತ ಕೂಡ ಹೇಳ್ತಾರೆ. ಅದರಂತೆ ಗಾರ್ಡನ್ ಏರಿಯಾಗೆ ಬಂದು ಎಲ್ಲರೂ ಕೂಡ ತುಂಬಾ ಜೋರಾಗಿ ಡ್ಯಾನ್ಸ್ಗಳನ್ನು ಕೂಡ ಮಾಡ್ತಾರೆ, ತುಂಬಾ ಅದ್ದೂರಿಯಾಗಿ ಕೂಡ ಇರ್ತಾರೆ. ಇನ್ನು ಅದೇ ಸಮಯದಲ್ಲಿ ಅದೇ ಸಂತೋಷದಲ್ಲಿರ್ಬೇಕಾದ್ರೆ ಕನ್ಸೆಷನ್ ರೂಮಲ್ಲಿ ಒಂದು ದೊಡ್ಡದಾಗಿ ಬೆಲ್ಲ ಆಗುತ್ತೆ. ಇನ್ನು ಬೆಲ್ಲ ಏನಪ್ಪ ಆಯಿತು ಅಂತ ಹೋಗಿ ನೋಡೋಕ್ಕೆ ಅಂತ ಹೋಗ್ತಾರೆ. ಆ ಸಮಯದಲ್ಲಿ ಅಲ್ಲಿ ಹೋದಾಗ ಪಿಜ್ಜಾ, ಬರ್ಗರ್ ಎಲ್ಲ ಇಟ್ಟಿದ್ದನ್ನು ನೋಡಿ ಫುಲ್ ಸಂತೋಷ ಪಡ್ತಾರೆ. ಇದು ನೋಡಿದಂಥ ದೊಡ್ಡ ಮಟ್ಟಿಗೆ ಶಾಕೆ ಆಗಿ ಹೋಗ್ತಾರೆ ಅಂತ ಹೇಳ್ಬೋದು. ನಿಮಗೆ ಗೊತ್ತಿರ್ಬೋದು, ಬಿಗ್ ಬಾಸ್ ಮನೆಯೊಳಗೆ ಹೋದ ನಂತರ ಪಿಜ್ಜಾ, ಬರ್ಗರ್, ಕಾಫಿ, ಟೀ ಎಲ್ಲದಿಂದ ಕೂಡ ದೂರ ಇರ್ತಾರೆ ಬಿಗ್ ಮಂದಿ ಅಂತಲೇ ಹೇಳ್ಬೋದು. ಹೌದು, ಇನ್ನು ಪಿಜ್ಜಾ ಬರ್ಗರ್ ಕೊಟ್ಟಿದ್ದಂತೂ ಸಂಗೀತಕ್ಕಂತೂ ನಿಜಕ್ಕೂ ಕೂಡ ಯೋಚನೆ ಮಾಡೋಕ್ಕೂ ಕೂಡ ಆಗಿರಲಿಲ್ಲ. ಹೊಸ ವರ್ಷಕ್ಕೆ ಬಿಗ್ ಬಾಸ್ ಕಡೆಯಿಂದ ಕೊಟ್ಟಂಥ ಇದು ಉಡುಗೊರೆ, ದಯವಿಟ್ಟು ಎಲ್ಲರೂ ತೆಗೆದುಕೊಂಡು ಎಂಜಾಯ್ ಮಾಡಿ ಅಂತಲೂ ಕೂಡ ಕೊಡ್ತಾರೆ. ಪಿಜ್ಜಾ ಬರ್ಗರ್ ಎಲ್ಲ ಕೊಟ್ಟು ಸಖತ್ತಾಗಿ ಎಲ್ಲರೂ ತಿನ್ಕೊಂಡು ಎಂಜಾಯ್ ಕೂಡ ಮಾಡ್ತಾರೆ. ಇನ್ನು ಪ್ರತಾಪ್ ಸಂತೋಷಕ್ಕಂತೂ ನಿಜಕ್ಕೂ ಒಂದು ಇದೇ ಇಲ್ಲ ಅಂತ ಹೇಳ್ಬೋದು. ತುಂಬಾ ಸಂತೋಷದಿಂದ ಖುಷಿಯಾಗಿ ಡ್ಯಾನ್ಸ್ ಮಾಡಿಕೊಂಡು ಇದ್ದಾನೆ ಅಂತಲೇ ಹೇಳ್ಬೋದು.